ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಐಕ್ಯಮತ್ಯ ಬಹಳ ಮುಖ್ಯ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಎಲ್ಲರೊಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯವನ್ನ ಬಯಸ್ತಾ ಇರ್ತಾನೆ. ಸಾಮಾನ್ಯವಾಗಿ ಈಗ ಗಂಡ ಹೆಂಡತಿಯೊಂದಿಗೆ, ಹೆಂಡತಿ ಗಂಡನೊಂದಿಗೆ ಒಂದು ಐಕ್ಯಮತ್ಯವಾಗಿರಬೇಕು, ಒಟ್ಟಿಗೆ ಇರಬೇಕು ಅನ್ನುವಂಥದ್ದು ಬಯಸ್ತಾಳೆ. ಅಥವಾ ಸ್ನೇಹಿತರಲ್ಲಿ ಅವರಿಬ್ಬರ ಮಧ್ಯೆ ಒಳ್ಳೆ ಐಕ್ಯಮತ್ಯ ಇರಬೇಕು, ಬಾಂಧವ್ಯ ಚೆನ್ನಾಗಿರಬೇಕು ಅಂತ ಬಯಸ್ತಾರೆ. ಅಥವಾ ಬಿಸ್ನೆಸ್ ಪಾರ್ಟ್ನರ್ಸ್ ಕೂಡ ಅಷ್ಟೇ, ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ ನಾವು ಐಕ್ಯಮತ್ಯವಾಗಿ ಒಳ್ಳೆ ಒಗ್ಗಟ್ಟಿನಲ್ಲಿ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಳ್ಬೇಕು ಅಂತ ಬಯಸ್ತೇವೆ. ಪ್ರತಿಯೊಬ್ಬ ಮನುಷ್ಯ ಸಾಮಾನ್ಯವಾಗಿ ಸಂತೋಷವಾಗಿರಲಿಕ್ಕೆ, ಯಶಸ್ವಿಯಾಗಿರಲಿಕ್ಕೆ, ತೃಪ್ತಿದಾಯಕವಾಗಿರಲಿಕ್ಕೆ, ಮುಖ್ಯವಾಗಿ ನೆಮ್ಮದಿಯಾಗಿರಲಿಕ್ಕೆ ಐಕ್ಯಮತ್ಯವನ್ನು ಬಯಸ್ತಾನೆ. ಅಂದರೆ ಎದುರುಗಡೆ ಇರೋರ ಜೊತೆಗೆ, ಅದು ಬೇಕಾದ್ರೆ ನಿಮ್ಮ ಮಕ್ಕಳಾಗಿರಬಹುದು, ಬಾಳ ಸಂಗಾತಿ ಆಗಿರಬಹುದು, ಸ್ನೇಹಿತನಾಗಿರಬಹುದು, ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು, ನಿಮ್ಮೊಟ್ಟಿಗೆ ಕೆಲಸ ಮಾಡ್ತಕ್ಕಂಥವ್ರಾಗಿರಬಹುದು, ಮೇಲಧಿಕಾರಿಗಳಾಗಿರಬಹುದು, ನಿಮಗಿನ್ನ ಕೆಳ ಕೆಲಸ ಮಾಡ್ತಕ್ಕಂಥವ್ರಾಗಿರಬಹುದು. ಎಲ್ಲಿ ಐಕ್ಯಮತ್ಯ ತುಂಬ ಚೆನ್ನಾಗಿರುತ್ತೋ, ಒಗ್ಗಟ್ಟು ತುಂಬ ಚೆನ್ನಾಗಿರುತ್ತೋ, ಆ ಎರಡು ಮನಸ್ಸುಗಳು ತುಂಬ ಚೆನ್ನಾಗಿ ಕೂಡಿರುತ್ತೋ ಅಲ್ಲಿ ತುಂಬ ನೆಮ್ಮದಿ ಇರುತ್ತೆ, ಅಲ್ಲಿ ಸಂತೋಷ ಇರುತ್ತೆ, ಅಲ್ಲಿ ಕಾರ್ಯ ಸಾಧನೆ ಇರುತ್ತೆ, ಅಲ್ಲಿ ತೃಪ್ತಿ ಇರುತ್ತೆ. ಸೊ ಆದ್ರಿಂದ ಅಂತಹ ವಿಚಾರಗಳನ್ನು ನೋಡ್ಕೊಂಡು ಹೋಗ್ಬೇಕಾದ್ರೆ ಐಕ್ಯಮತ್ಯ ಬಹಳ ಮುಖ್ಯ ಅಂತಂದಾಗ ಅದನ್ನು ಸಾಧಿಸುವುದು ಹೇಗೆ? ಐಕ್ಯಮತ್ಯ ಅನ್ನುವಂಥದ್ದು ಯಾರ ಬಗ್ಗೆ ಬೇಕಾದ್ರೂ ಆಗಿರಲಿ. ಕೆಲವಷ್ಟು ಜನ ಹೇಳ್ತಾರೆ, ನನಗೆ ಬೇರೆ ಕಡೆ ಎಲ್ಲ ಓಕೆ ಸರ್, ನಮ್ಮ ದಾಂಪತ್ಯದಲ್ಲೇ ಐಕ್ಯಮತ್ಯ ಇಲ್ಲ. ಇನ್ನು ಕೆಲವರು ಹೇಳ್ತಾರೆ ನಮ್ಮ ದಾಂಪತ್ಯ ಚೆನ್ನಾಗಿದೆ, ಫ್ರೆಂಡ್ಸ್ ಜೊತೆಗೆ ಐಕ್ಯಮತ್ಯ ಇಲ್ಲ. ಇನ್ನು ಕೆಲವರು ಹೇಳ್ತಾರೆ ಮೇಲಧಿಕಾರಿಗಳ ಜೊತೆಗೆ ಅಥವಾ ಉದ್ಯೋಗದಲ್ಲಿ ಐಕ್ಯಮತ್ಯ ಇಲ್ಲ. ಎಲ್ಲೇ ಆಗಲಿ ಐಕ್ಯಮತ್ಯ ನಿಮ್ಮ ಹಾಗೂ ನಿಮ್ಮ ಇನ್ನೊಬ್ಬರ ನಡುವೆ ಆ ಐಕ್ಯಮತ್ಯ ಅನ್ನುವಂಥದ್ದು ಚೆನ್ನಾಗಿ ಕೂಡ ಬರಬೇಕು ಅಂತಂದ್ರೆ ಏನ್ ಮಾಡಬೇಕು, ಯಾವ ಯಾವ ರಾಶಿಯವರು ಏನ್ ಮಾಡಬೇಕು ಈ ಒಂದು ಐಕ್ಯಮತ್ಯವನ್ನ ಪಡೆದುಕೊಳ್ಳಿಕ್ಕೆ ಅಂತ ನೋಡೋಣ. ಈಗ ಮೊದಲನೇದಾಗಿ mesharashi. ಮೇಷರಾಶಿಯವರು ಐಕ್ಯಮತ್ಯವನ್ನ ಪಡೀಲಿಕ್ಕೋಸ್ಕರವಾಗಿ ಯಾರೊಟ್ಟಿಗೆ ಆಗಲಿ ಏನ್ ಮಾಡಬೇಕು ಅಂತಂದ್ರೆ ಅದರಲ್ಲಿ ಹಲವಾರು ಕನ್ಸರ್ನ್ಸ್ ಇರುತ್ತೆ ನನಗೆ. ನೋಡಿ, ಐಕ್ಯಮತ್ಯ ಆಗದೆ ಇರಲಿಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದು ಮೊಟ್ಟ ಮೊದಲನೇದಾಗಿ ಮೇಷರಾಶಿಯವರಿಗೆ ನಿಮ್ಮ ಸ್ವಭಾವ ಬಹಳ ಮುಖ್ಯವಾದ ಕಾರಣ ಆಗಿರುತ್ತೆ. ನಿಮ್ಮಲ್ಲಿರುವ ಮುಂಗೋಪ ಇರಬಹುದು, ಸಡನ್ ಆಗಿ ಬರುವಂಥ ಸಿಟ್ಟು, ನಿಮ್ಮಲ್ಲಿ ತಾಳ್ಮೆ ಬಹಳ ಕಡಿಮೆ ಅಂತಕ್ಕಂಥದ್ದು, ಇದೆಲ್ಲ ಬಹಳ ಮೇನ್ ಇಂಪಾರ್ಟೆಂಟ್. ಮೇಷರಾಶಿಯವರು ಸ್ವಲ್ಪ ತಾಳ್ಮೆ ಹೆಚ್ಚಿಸ್ಕೊಂಡು ಸ್ವಲ್ಪ ಪ್ರೀತಿಯಿಂದ ಮಾತಾಡ್ತಕ್ಕಂಥದ್ದು ಸ್ವಲ್ಪ ಮೊದಲು ರೂಢಿ ಮಾಡ್ಕೋಬೇಕು ಐಕ್ಯಮತ್ಯ ಬೇಕು ಅಂದ್ರೆ. ಜೊತೆಗೆ ವೈಯಕ್ತಿಕ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಶುಕ್ರ ಚೆನ್ನಾಗಿಲ್ಲ ಅಂದ್ರೂ ಸಹ ನಿಮಗೆ ಐಕ್ಯಮತ್ಯ ಅನ್ನುವಂಥದ್ದು ಬರೋದಿಲ್ಲ. ಅಥವಾ ಸಪ್ತಮದಲ್ಲಿ ಪಾಪಗ್ರಹಗಳಿದೆ, ತುಲಾರಾಶಿಯಲ್ಲಿ ಪಾಪಗ್ರಹಗಳಿದೆ ನಿಮಗೆ ಅಂತಂದ್ರೂ ಸಹ ನಿಮಗೆ ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಐಕ್ಯಮತ್ಯ ಯಾರೊಟ್ಟಿಗೂ ಕೂಡ ಬರೋದಿಲ್ಲ, ಆಯ್ತಲ್ವಾ? ಸೊ ಬರ್ಬೇಕೀಗ ವೈಯಕ್ತಿಕ ಜಾತಕ ಎಲ್ಲ ಗೊತ್ತಿಲ್ಲ ಗುರುಗಳೇ, ನಾನು ಎಲ್ಲ ಕಡೆ ಐಕ್ಯಮತ್ಯದೊಂದಿಗೆ ಇರಬೇಕು, ಎಲ್ಲರೂ ನನ್ನ ಜೊತೆಗೆ ಒಳ್ಳೆ ಐಕ್ಯಮತ್ಯದಲ್ಲಿ ಇರಬೇಕು, ಎಲ್ಲರೂ ನನ್ನ ಜೊತೆಗೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೋಬೇಕು, ಯಾರು ನನ್ನ ಜೊತೆ ಜಗಳ ಮನಸ್ತಾಪಗಳು ಮಾಡಬಾರ್ದು, ನಾನೂ ಮಾಡಬಾರ್ದು, ನನ್ನೊಟ್ಟಿಗೂ ಮಾಡಬಾರ್ದು ಅನ್ನುವಂಥದ್ದಿದ್ದಾಗ ಒಂದೊಂದಾಗಿ ನೋಡ್ಕೊಂಬರ್ಬೇಕು. ನೋಡಿ, ಮೊಟ್ಟ ಮೊದಲನೇದಾಗಿ ವಾಸ್ತುದೋಷಗಳಿದ್ರೂ ಐಕ್ಯಮತ್ಯಗಳಾಗೋದಿಲ್ಲ. ಅಂದ್ರೆ ಈಗ ನಿಮ್ಮ ಮನೆಯಲ್ಲಿ ನೀವು ಪ್ರಧಾನರಾಗಿದ್ದು ನೀವು ಹೆಚ್ಚು ಅಗ್ನಿಮೂಲೆಯಲ್ಲೇ, ಅಗ್ನಿಮೂಲೆ ಅಂತಂದ್ರೆ ಈ ಸೌತ್ ಈಸ್ಟ್, ಪೂರ್ವ ಹಾಗೂ ದಕ್ಷಿಣದ ಮಧ್ಯಭಾಗದಲ್ಲಿಯೇ ಹೆಚ್ಚಿನ ಕಾಲ ಇದ್ದ ಯಜಮಾನ ಆಗಿರ್ತಕ್ಕಂಥ ಅಥವಾ ಪ್ರಮುಖನಾಗಿರ್ತಕ್ಕಂಥವನಿದ್ದ ಅಂದ್ರೆ ಅವನ ಜೊತೆಗೆ ಯಾರು ಹೆಚ್ಚು ಐಕ್ಯಮತ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಆಯ್ತಲ್ವಾ? ಸ್ವಲ್ಪ ಮುಂಗೋಪ ಉಗ್ರ ಜಾಸ್ತಿ ಆಗಿರ್ತದೆ. ಮನೆಯಲ್ಲಿ ವಾಸ್ತುದೋಷಗಳಿದ್ರೂ ಸಹ ಐಕ್ಯಮತ್ಯ ಅನ್ನುವಂಥದ್ದು ಕೂಡ ಬರೋದಿಲ್ಲ. ಇಲ್ಲ ಅಂತಂದ್ರೆ ನೀವು ಆಫೀಸರ್ ಇರ್ತೀರ ಅಂದ್ರೆ ಆಫೀಸಲ್ಲೂ ಅಷ್ಟೇ ವಾಸ್ತುದೋಷಗಳು ಜಾಸ್ತಿ ಇದ್ದಾಗ ಐಕ್ಯಮತ್ಯಗಳು ಕೂಡ ಬರೋದಿಲ್ಲ. ಅಂಗಡಿಲಿ ಬಿಸ್ನೆಸ್ ಮಾಡ್ತೀರಾ, ವ್ಯವಹಾರಗಳು ಚೆನ್ನಾಗಿ ಆಗ್ತಾ ಇಲ್ಲ ಅಂದ್ರೂ ಐಕ್ಯಮತ್ಯ ಕೂಡ ಬರೋದಿಲ್ಲ. ಯಾಕೆ ಅಂತಂದ್ರೆ ಅಲ್ಲಿಯೂ ಸಹ ಅಂಗಡಿಯಲ್ಲಿಯೂ ಸಹ ವಾಸ್ತುದೋಷಗಳಿದ್ರು ಐಕ್ಯಮತ್ಯ ಕೂಡ ಬರೋದಿಲ್ಲ, ಆಯ್ತಲ್ವಾ? ಹೀಗೆ ಹಲವಾರು ಕಾರಣಗಳಿರುತ್ತೆ. ವೈಯಕ್ತಿಕ ಜಾತಕದಲ್ಲಿಯೂ ಸಹ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಇದೆ ಅಂದ್ರೂ ಸಹ ಐಕ್ಯಮತ್ಯ ಕೂಡ ಬರೋದಿಲ್ಲ. ಹಾಗಾದ್ರೆ ಏನ್ ಮಾಡಬೇಕು ಈ ಐಕ್ಯಮತ್ಯ ಚೆನ್ನಾಗಿ ಬರಬೇಕು ಅಂದ್ರೆ ಮೇಷರಾಶಿಯವರು ಏನೇನು ಮಾಡಬೇಕು ಅಂತ ನೋಡ್ಲಿಕ್ಕೆ ಹೋದ್ರೆ, ಬಹುಮುಖ್ಯವಾಗಿ ಮೇಷರಾಶಿಯವರು ನಾನು ಕೆಲವಿಷ್ಟು ಪದ್ಧತಿಗಳನ್ನು ಹೇಳ್ತೇನೆ, ಅದನ್ನು ಜಾಸ್ತಿ ಬಳಸ್ಕೊಳ್ತಾ ಹೋಗ್ತಾ ಇರಿ, ಐಕ್ಯಮತ್ಯ ಚೆನ್ನಾಗಿ ಬರುತ್ತೆ, ಜಗಳ ಮನಸ್ತಾಪಗಳಾಗಲ್ಲ. ಮೊಟ್ಟ ಮೊದಲನೇದಾಗಿ ಜಗಳ ಮನಸ್ತಾಪಗಳಾಗಬಾರ್ದು ಅಂದ್ರೆ ಏನ್ ಮಾಡಬೇಕು ಅನ್ನುವಂಥದ್ದು ಹೇಳ್ತೇನೆ. ನೋಡಿ, ಶುಕ್ರವಾರ ಬಹಳ ಇಂಪಾರ್ಟೆಂಟು. ಅದು ಹೊರತುಪಡಿಸಿ ಅನ್ಯ ದಿನಗಳಲ್ಲೇ ಆಗಲಿ ನೀವು ಹರಿತವಾದಂತಹ ವಸ್ತುಗಳು, ಬ್ಲೇಡು, ಚಾಕು, ಕತ್ತಿ, ಕತ್ರಿ, ಉಗುರು ಕಟ್ ಮಾಡುವಂಥ ವಸ್ತು, ಈ ಥರ ಹರಿತವಾದಂತಹ ಯಾವುದೇ ವಸ್ತುಗಳಿರಬಹುದು, ಅದನ್ನು ನೀವು ನಿಮ್ಮ ಕೈಯಾರೆ ಕೊಟ್ಟಾಗ, ಅದನ್ನು ವಿಶೇಷವಾಗಿ ಶುಕ್ರವಾರ ಕೊಟ್ಟರೆ ಇನ್ನೂ ಜಾಸ್ತಿ ಮೇಷರಾಶಿಯವರಿಗೆ, ಹೊರತುಪಡಿಸಿ ಬೇರೆ ದಿನಗಳಲ್ಲೇ ಆಗಲಿ ಅದನ್ನು ಕೈಯಿಂದ ಕೈಗೆ ತೆಗೆದುಕೊಂಡಾಗ ಒಂದು ಸ್ವಲ್ಪ ಐಕ್ಯಮತ್ಯ ಅನ್ನುವಂಥದ್ದು ಬಿಟ್ಟು ಹೋಗುತ್ತೆ. ಅಂದರೆ ಜಗಳ ಮನಸ್ತಾಪಗಳು, ಹರಿತವಾದ ವಸ್ತು ಹಾಗೂ ಮುರಿದಿರುವಂತಹ ಗಾಜಿನ ತುಂಡು ಇರ್ಬೋದು, ಈಗ ಯಾವುದೋ ಒಂದು ಗ್ಲಾಸ್ ಪೀಸ್ ಮುರಿದೋಯ್ತು, ಕೈಯಲ್ಲಿ ಕೊಟ್ಟರೆ ಕೈಯಲ್ಲಿ ತಗೊಂಡ್ಬಾರ್ದು ಆ್ಯಕ್ಚುಲಿ, ಆಯ್ತಲ್ವಾ? ಕನ್ನಡಿ ಮುರಿದೋಗಿದ್ರೆ, ಗ್ಲಾಸ್ ಪೀಸ್ ಮುರಿದೋಗಿದ್ರೆ, ಹರಿತವಾದ ವಸ್ತುಗಳಿದ್ರೆ ಅಥವಾ ರಸ್ಟ್ ಹಿಡಿದ ಕಬ್ಬಣ ಇರಿದ್ರೆ ಅದೆಲ್ಲ ಕೈಯಲ್ಲಿ ತೆಗೆದುಕೊಂಡಾಗ, ನೀವು ಕೈಯಲ್ಲಿ ಕೊಟ್ಟಾಗ ಇನ್ನೊಬ್ಬರ ಕೈಯಲ್ಲಿ ತಗೊಂಡ ನೀವು ಯಾರಿಗೆ ಕೈಯಲ್ಲಿ ಕೊಡ್ತೀರಲ್ಲ ಅವ್ರಿಗೆ ನಿಮಗೆ ತುಂಬ ಮನಸ್ತಾಪಗಳಾಗತ್ತೆ, ಅವ್ರಿಗೆ ನಿಮಗೆ ಐಕ್ಯಮತ್ಯ ಕೂಡ ಬರೋದಿಲ್ಲ. ಎಷ್ಟೇ ಚೆನ್ನಾಗಿ ಕ್ಲೋಸ್ ಫ್ರೆಂಡ್ಸ್ ಆಗಿರಲಿ, ಎಂಥ ಚೆನ್ನಾಗಿ ದಾಂಪತ್ಯ ಇರಲಿ, ಈ ಥರ ದಿನರು ಹರಿತವಾದ ವಸ್ತುಗಳನ್ನಾಗಲಿ ತುಕ್ಕಿ ಹಿಡಿದ ಕಬ್ಬಣವನ್ನಾಗಲಿ, ಮುರಿದಂತಹ ಏನು ಈ ಗ್ಲಾಸ್ ಪೀಸ್ ಇತ್ಯಾದಿಗಳಾಗಿರಲಿ, ಅದನ್ನಾದ್ರು ಕೈಯಲ್ಲಿ ಕೊಟ್ಟು ಕೈಯಲ್ಲಿ ತಗೊಂಡು ಡೈರೆಕ್ಟಾಗಿ ಹಿಂಗೆ ಕೈಯಿಂದ ಕೈ ಟ್ರಾನ್ಸ್ಫರ್ ಆಯಿತು ಅಂದರೆ ನೀವು ಯಾರ ಕೈಗೆ ಕೊಡ್ತೀರೋ ಅವ್ರಿಗೆ ನಿಮಗೆ ಸ್ವಲ್ಪ ಮನಸ್ತಾಪಗಳು ಜಾಗ ಜಾಸ್ತಿ ಆಗ್ಬಿಡುತ್ತೆ. ಅದ್ರ ಜೊತೆಗೆ ಪದಾರ್ಥಗಳಲ್ಲಿ ಬಹಳ ಮುಖ್ಯವಾಗಿ ಉಪ್ಪು. ಉಪ್ಪು ನಿಮ್ಗೆ ಈಗಲೂ ಗೊತ್ತಿರ್ಬೋದು, ಹಳೆಬ್ರು ಹೇಳ್ತಾರೆ ಕೈಯಲ್ಲಿ ತಗೊಂಬಾರ್ದು ಉಪ್ಪನ್ನ ಅಂತ ಹೇಳ್ತಾರೆ, ಅಲ್ಲೇ ಇಡು ಅಂತ ಹೇಳ್ತಾರೆ. ಅದೇ ಥರ ಈ ಚಾಕು, ಕತ್ತಿ ಇತ್ಯಾದಿ ಹರಿತವಾಸ ವಸ್ತ್ರಗಳಾದ್ರೂ ನೆಲದ ಮೇಲೆ ಇಡು ಅಂತೇಳಿ ನೆಲದಿಂದ ತಗೋಬೇಕು ವಿನಃ ಕೈಯಿಂದ ಕೈಗೆ ಡೈರೆಕ್ಟಾಗಿ ತಗೋಬಾರ್ದು. ಅದೇ ರೀತಿಯಲ್ಲಿ ಉಪ್ಪು ಕೂಡ ಅಷ್ಟೇನೆ, ಕೈಯಿಂದ ಕೈಗೆ ಜಾಸ್ತಿ ಡೈರೆಕ್ಟಾಗಿ ತಗೋಬಾರ್ದು. ಕೈಯಿಂದ ಕೈಗೆ ತಗೊಂಡಾಗ ಏನಾಗುತ್ತೆ, ಉಪ್ಪು ಅದು ಋಣವನ್ನು ಹುಟ್ಟಾಕುತ್ತೆ ಅಂತ ಹೇಳ್ತಾರೆ. ಸೊ ಋಣವನ್ನು ಹುಟ್ಟಾಕಿದ್ರೆ ನಿಮ್ಮ ಅವ್ರಿಗೆ ಒಂದು ಸ್ವಲ್ಪ ಜಗಳ ಮನಸ್ತಾಪಗಳನ್ನು ಹುಟ್ಟಾಕುತ್ತೆ, ಗೊತ್ತಾಯ್ತಲ್ವಾ? ಸೊ ಉಪ್ಪನ್ನ ಕೈಯಿಂದ ಕೈಗೆ ತೆಗೆದುಕೊಳ್ತಕ್ಕಂಥದ್ದು ತಪ್ಪು, ಅದರಿಂದ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಅದನ್ನು ಹೊರತುಪಡಿಸಿ ಹುಳಿ ಬಂದಂಥ ಪದಾರ್ಥಗಳು, ಈಗ ನಾರ್ಮಲ್ ಆಗಿದ್ದಾಗ ಏನು ತೊಂದರೆ ಇಲ್ಲ, ಈಗ ಮೊಸರು ಕೊಟ್ಟರು ಏನು ತೊಂದರೆ ಇಲ್ಲ, ಬಟ್ ಮೊಸರು ಹುಳಿ ಬರೆಸ್ಕೊಂಡು ಕೊಟ್ಟರೆ ಅದು ತೊಂದರೆ ಆಗಿರುತ್ತೆ. ಲಿಂಬೆ ಹಣ್ಣು, ಹುಳಿಯ ಪದಾರ್ಥಗಳು, ಹುಣಸೆ ಹಣ್ಣು, ಇದು ಕೂಡ ಕೈಯಿಂದ ಕೈಗೆ ತಗೊಂಡಾಗೂ ಸಹ ಮನಸ್ಸಿಗೆ ಒಂದು ಸ್ವಲ್ಪ ನೀವು ಏನು ಏನು ಐಕ್ಯಮತ್ಯ ಅನ್ನತಕ್ಕಂಥದ್ದು ಇರೋದಿಲ್ಲ. ಸೊ ಆದ್ರಿಂದ ಇಂತಹದ್ಗಳನ್ನ ನೀವು ಅವಾಯ್ಡ್ ಮಾಡಬೇಕು. ಹಾಗೂ ಈ ವಿಚಾರಗಳನ್ನ ಅಂದ್ರೆ ಈ ಪದಾರ್ಥ ಇತ್ಯಾದಿಗಳನ್ನ ಶುಕ್ರವಾರ ದಿವಸ ಅವಾಯ್ಡ್ ಮಾಡಿದ್ರೆ ಮೇಷರಾಶಿಯವರು ತುಂಬ ತುಂಬ ಒಳ್ಳೆಯದು. ಯಾಕೆ ಅಂತಂದ್ರೆ ಶುಕ್ರವಾರವೇ ಇದು ಮಾಡಿದೆ ಅಂತಂದ್ರೆ ಸಪ್ತಮಾಧಿಪತಿಯು ಶುಕ್ರನೇ ಆದ್ರಿಂದಾಗಿ ನಿಮಗೊಂದು ಸ್ವಲ್ಪ ಜಾಸ್ತಿ ಸಮಸ್ಯೆ ಉಂಟಾಗ್ತಂದ್ರೆ ಐಕ್ಯಮತ್ಯ ಸ್ವಲ್ಪ ಜಾಸ್ತಿ ಬರಲ್ಲ, ಜಗಳ ಮನಸ್ತಾಪಗಳೇ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆದ್ರಿಂದ ಈ ಐಕ್ಯಮತ್ಯ ಎಲ್ಲಿರುತ್ತೋ ಅಲ್ಲಿ ಜಗಳ ಮನಸ್ತಾಪಗಳಾಗಲ್ಲ. ಸೊ ಈ ಪದಾರ್ಥಗಳನ್ನ ನೀವು ಅವಾಯ್ಡ್ ಮಾಡಿದ್ರಿ ಅಂತಾದ್ರೆ, ಈಗ ನಾನು ಹೇಳಿದಂಥದ್ದು ಇಷ್ಟನ್ನು ಅವಾಯ್ಡ್ ಮಾಡಿದ್ರಿ ಅಂತಾದ್ರೆ ಖಂಡಿತವಾಗಿಲಿ ನೀವು ಈ ಐಕ್ಯಮತ್ಯವನ್ನ ಉಳಿಸ್ಕೊಂಡು ಬೆಳೆಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಏನು ಮಾಡಿದರೆ ನೀವು ಐಕ್ಯಮತ್ಯವನ್ನ ಉಳಿಸ್ಕೋಬಹುದು, ಬೆಳೆಸ್ಕೋಬಹುದು? ಮೇಷರಾಶಿಯವರು ಏನು ಮಾಡಿದ್ರೆ ಐಕ್ಯಮತ್ಯವನ್ನ ಉಳಿಸ್ಕೊಳ್ಬಹುದು, ಬೆಳೆಸ್ಕೊಳ್ಬಹುದು ಅನ್ನುವಂಥದ್ದನ್ನು ನೋಡೋಕಾದ್ರೆ, ಶುಕ್ರವಾರಗಳಲ್ಲಿ ದುರ್ಗಾ ದೇವಸ್ಥಾನಕ್ಕೆ ಜಾಸ್ತಿ ಹೋಗೋದ್ರಿಂದ ಐಕ್ಯಮತ್ಯ ಚೆನ್ನಾಗಿರುತ್ತೆ. ನಿಮ್ಮ ನಿಮ್ಮ ಸ್ನೇಹಿತರ ನಡುವೆ ಇರಬಹುದು, ಬಿಸ್ನೆಸ್ ಪಾರ್ಟ್ನರ್ಸ್ ನಡುವೆ ಇರಬಹುದು, ಬಹಳ ಸಂಗಾತಿ ಇರಬಹುದು. ಇದೇನೇ ಇದ್ರೂ ಸಹ ನೀವು ಶುಕ್ರವಾರಗಳಲ್ಲಿ ದುರ್ಗಾ ದೇವಸ್ಥಾನದಲ್ಲಿ ಕುಂಕುಮಾರ್ಚನೆ ಮಾಡಿಸೋದ್ರ ಮೂಲಕ ತುಂಬ ಚೆನ್ನಾಗಿ ಐಕ್ಯಮತ್ಯವನ್ನು ಮೇಂಟೈನ್ ಮಾಡಬಹುದು. ಪ್ರತಿದಿನ ನೀವು ಒಂದು ದುರ್ಗಾ ಅಷ್ಟೋತ್ತರವನ್ನು ಓದೋದ್ರ ಮೂಲಕ, ಅಥವಾ ನೀವು ಯಾರ ಜೊತೆಗೆ ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದೆ, ಯಾರ ಜೊತೆಗೆ ನಿಮಗೆ ಐಕ್ಯಮತ್ಯ ಬೇಕು, ಆ ಜಗಳ ಮನಸ್ತಾಪ ಸ್ಟಾಪ್ ಆಗಿ ಐಕ್ಯಮತ್ಯ ಬೇಕು, ಅವರನ್ನು ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಇವ್ರ ಜೊತೆಗೆ ನನಗೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸ್ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಲಲಿತಾ ಸಹಸ್ರನಾಮವನ್ನು ಓದೋದಾಗ್ಲಿ ಕೇಳಿಸ್ಕೊಳ್ಳೋದಾಗ್ಲಿ ಇದನ್ನೇನೇ ಮಾಡಿದ್ರೂ ಸಹ ಮೇಷರಾಶಿಯವರು ತುಂಬ ಚೆನ್ನಾಗಿ ಐಕ್ಯಮತ್ಯವನ್ನ ಬೆಳೆಸ್ಕೊಳ್ಬಹುದು. ಹಾಗೂ ಯಾವುದೇ ಕಾರಣಕ್ಕೂ ಶುಕ್ರವಾರದಂದು ವಾಗ್ವಾದ ಮಾಡೋದು, ಶುಕ್ರವಾರದಂದು ಜಗಳ ಮಾಡೋದು, ಶುಕ್ರವಾರದಂದೇ ಜಾಸ್ತಿ ನೀವು ಏನೋ ಹಠಕ್ಕೆ ಬಿದ್ದು ನಿಮ್ಮದೇ ಸಾಧಿಸಿ ಹೋಗೋದು, ಇದೆಲ್ಲ ಮಾಡಬೇಡಿ. ಮಾಡಿದಷ್ಟು ಜಾಸ್ತಿ ನಿಮಗೆ ಐಕ್ಯಮತ್ಯ ಕಡಿಮೆ ಆಗ್ಬಿಡುತ್ತೆ. ಅಂದರೆ ಆ ಜಗಳ ಮನಸ್ತಾಪಗಳು ಜಾಸ್ತಿ ಏನು ಬೇರೆ ಏನು ಇನ್ನೊಬ್ಬರ ಜೊತೆ ನೀವೇನು ತುಂಬ ಚೆನ್ನಾಗಿ ಪ್ರೀತಿ ವಿಶ್ವಾಸ ಇಟ್ಕೋಬೇಕು ಅಂದ್ಕೊಂಡಿರ್ತೀರಲ್ಲ, ಅದು ಕಡಿಮೆ ಆಗ್ಬಿಡುತ್ತೆ. ಸೊ ನಿಮಗೆ ಎಷ್ಟು ನಾರ್ಮಲಾಗೇ ಸಿಟ್ಟು ಜಾಸ್ತಿ mesharashi, ಬಟ್ ನಿಮಗೆ ಏನೇ ಸಿಟ್ಟು ಬರಲಿ, ಎಷ್ಟೇ ಸಿಟ್ಟು ಬರಲಿ, ಶುಕ್ರವಾರದಂದು ಸ್ವಲ್ಪ ಜಗಳ ಮನಸ್ತಾಪಗಳನ್ನ ಅವಾಯ್ಡ್ ಮಾಡಿ, ಹಠ ಮಾಡೋದನ್ನ ಅವಾಯ್ಡ್ ಮಾಡಿ, ಖಂಡಿತವಾಗಿ ಅನುಕೂಲವಾಗುತ್ತೆ. ಸ್ವಲ್ಪ ಜಾಸ್ತಿ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ಶುಕ್ರವಾರಗಳಲ್ಲಿ ಬಿಳಿಯ ವಸ್ತ್ರದಲ್ಲಿ ಅವರೆಯನ್ನ ದಾನ ಮಾಡ್ತಕ್ಕಂಥದ್ದು ಕೂಡ ನಿಮಗೆ ಐಕ್ಯಮತ್ಯವನ್ನು ಜಾಸ್ತಿ ಮಾಡುತ್ತೆ. ಯಾರ ಜೊತೆಗೆ ನಿಮಗೆ ಐಕ್ಯಮತ್ಯ ಚೆನ್ನಾಗಾಗಬೇಕು ಅವ್ರನ್ನ ನೆನೆಸ್ಕೊಂಡು ಐಕ್ಯಮತ್ಯ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಶುಕ್ರವಾರದಂದು ಅದನ್ನು ದಾನ ಮಾಡ್ತಕ್ಕಂಥದ್ದು. ಶುಕ್ರವಾರಗಳಲ್ಲಿ ನವಗ್ರಹ ದೇವಸ್ಥಾನದಲ್ಲಿ ಮಧ್ಯದಲ್ಲಿ, ಅಂದರೆ ಯಾವುದೇ ದೇವಸ್ಥಾನ ನವಗ್ರಹ ಇರುತ್ತಲ್ಲ, ಆ ನವಗ್ರಹಗಳ ಹತ್ರ ಮಧ್ಯದಲ್ಲಿ ಸೂರ್ಯ ಇರ್ತಾನೆ, ಸೂರ್ಯನ ಮುಂಭಾಗದಲ್ಲೇ ಶುಕ್ರ ಇರ್ತಾನೆ. ಸೊ ಅವರಿಗೆ ಒಂದು ಫಲಪಂಚಾಮೃತ ಅಭಿಷೇಕ, ಬಿಳಿಯ ಬಣ್ಣದ ಹೂಗಳಲ್ಲಿ ಅರ್ಚನೆ ಇತ್ಯಾದಿಗಳನ್ನು ಮಾಡಿಸೋದ್ರಿಂದ ಖಂಡಿತವಾಗಿ ನಿಮಗೆ ಐಕ್ಯಮತ್ಯ ತುಂಬ ಚೆನ್ನಾಗಾಗತ್ತೆ. ಅಂದರೆ ನಿಮ್ಮ ಸಂಕಲ್ಪ ಅದೇ ಇರಬೇಕು, ಐಕ್ಯಮತ್ಯ ಚೆನ್ನಾಗಿರ್ಬೇಕು ಅನ್ನೋ ಸಂಕಲ್ಪ ಇರಬೇಕು. ಇನ್ನು ಶುಕ್ರವಾರಗಳಲ್ಲಿ ಐಕ್ಯಮತ್ಯ ಮಂತ್ರದಿಂದ ಸಂಪುಟಿ ವಿಧಾನದಲ್ಲಿ ಚಂಡಿಕಾ ಪಾರಾಯಣ ಮಾಡಿಸಿದರೂ ಸಹ ಐಕ್ಯಮತ್ಯ ತುಂಬ ಚೆನ್ನಾಗಿರುತ್ತೆ. ಈ ದಾಂಪತ್ಯ ಕಲಹಗಳಲ್ಲಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಇನ್ನೂ ಚೆನ್ನಾಗಿ ಇದು ಮಾಡಬೇಕು ಅಂದರೆ ಸಿಂಪಲ್ ಆಗಿ ನಿಮಗೊಂದು ಇದು ಹೇಳ್ತೇನೆ. ಈಗ ನಾನೊಂದು ಮಂತ್ರವನ್ನು ನಿಮಗೆ ಓದಿ ಹೇಳ್ತೇನೆ, ಅದೇ ಐಕ್ಯಮತ್ಯ ಮಂತ್ರ ಅಂತ. ಆ ಮಂತ್ರವನ್ನು ನೀವು ರಿಪೀಟ್ ಮಾಡೋಕ್ಕಾಗೋದೇ ಇಲ್ಲ, ಕಲ್ತ್ಕೊಳ್ಳೋಕ್ಕಂತೂ ಆಗೋದಿಲ್ಲ, ಯಾಕೆಂದರೆ ವೇದ ಮಂತ್ರ ಅದು. ಸೊ what ನೀವು ಏನು ಮಾಡಬಹುದು ಇದರಲ್ಲಿ ಅಂತಂದರೆ ಕೇಳಿಸ್ಕೊಳ್ಬಹುದು, ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ತಕ್ಕಂಥದ್ದು. 9 ಸಲ, 11 ಸಲ, 18 ಸಲ ಆ ಮಂತ್ರವನ್ನು ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳೋದ್ರಿಂದ ನಿಮಗೆ ಐಕ್ಯಮತ್ಯ ಚೆನ್ನಾಗಿರುತ್ತೆ. ನೀವು ಇದನ್ನು ಕೇಳಿಸ್ಕೊಳ್ಳುವ ಸಮಯ ಸಂದರ್ಭಗಳಿದೆ. ಬೆಳಗ್ಗೆ ಎದ್ದು ಸ್ನಾನ ಆದ ಮೇಲೆ ಕೂತ್ಕೊಂಡು ದೇವ್ರ ಮನೇಲಿ ಕೂತ್ಕೊಂಡು ಅದನ್ನು ಕೇಳಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಐಕ್ಯಮತ್ಯ ಆಗ್ಬಿಡುತ್ತೆ. ಇನ್ನು ಅನಿವಾರ್ಯದ ಸಿಚುವೇಶನ್ ಇದೆ, ಆಫೀಸಲ್ಲಿದ್ದಾರೆ ದೊಡ್ಡ ಜಗಳ ಆಗ್ಬಿಡ್ಬೋದು, ಇದಾಗಬಾರ್ದು. ಬಿಸ್ನೆಸ್ಸಲ್ಲಿದ್ದೀರಾ ದೊಡ್ಡ ಜಗಳ ಆಗ್ಬಿಡ್ಬೋದು, ಆಗಬಾರ್ದು. ಅಥವಾ ಈಗ ಏನೋ ಒಂದು ಸಿಚುವೇಶನ್ ಔಟ್ ಆಫ್ ಕಂಟ್ರೋಲ್ ಆಗೋಗಿದೆ, ಈಗ ಚೆನ್ನಾಗಿರ್ಬೇಕು ಅಂತಂದಾಗ ಈಗ ನಾನು ಹೇಳುವಂತಹ ಮಂತ್ರವನ್ನು ರಿಪೀಟೆಡ್ಲಿ ಅಲ್ಲೊಂದು ಸ್ವಲ್ಪ ಕೇಳಿಸ್ಕೊಂಡ್ರೂ ಆಗತ್ತೆ, ಲೌಡ್ ಸ್ಪೀಕರ್ ಹಾಕಿ ಅಲ್ಲಿ ಇಟ್ಟರೂ ಆಗತ್ತೆ, ಜಗಳ ಮನಸ್ತಾಪಗಳು ಕೂಲ್ ಡೌನ್ ಆಗಿಬಿಟ್ಟು ಐಕ್ಯಮತ್ಯ ಬಂದ್ ಮಾಡುತ್ತೆ. ಸೊ ಈ ಮಂತ್ರದ ಹೆಸರೇ ಐಕ್ಯಮತ್ಯ ಮಂತ್ರ ಅಂತ ಅದನ್ನು ಕೇಳಿಸ್ಕೊಳ್ಳಿ. ಇನ್ನೂ ಪವರ್ಫುಲ್ ಆಗಿ ಬೇಕು ಅಂತಂದರೆ ನಾವು ಫೆಬ್ರವರಿ 9ನೇ ತಾರೀಕು ಶುಕ್ರವಾರ, ಯಾಕೆಂದರೆ ನಮಗೆ ಸಪ್ತಮಾಧಿಪತಿಯೇ ಶುಕ್ರ, ಆದ್ದರಿಂದ ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆಯ ದಿವಸ ಪರ್ವಕಾಲದಂದು ನಮ್ಮ ಯಾಗಶಾಲೆಯಲ್ಲಿ ಈ ಐಕ್ಯಮತ್ಯ ಮಂತ್ರದ್ದೇ ಹೋಮವನ್ನು ಮಾಡ್ತಾ ಇದ್ದೇವೆ. ಐಕ್ಯಮತ್ಯ ಮಂತ್ರ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಒಂದು ಪ್ರಸಾದವನ್ನು ಕೊಡ್ತೇವೆ. ಯಾಕೆಂದರೆ ಇನ್ನೂ ಹೋಮಗಳಿದೆ, ಅದ್ರ ಜೊತೆಗೆ ನಾವು ಶೂಲಿನಿ ದುರ್ಗಾ ಹೋಮವನ್ನು ಮಾಡ್ತಾ ಇದ್ದೇವೆ, ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡ್ತಾ ಇದ್ದೇವೆ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಇದೆಲ್ಲ ಹೋಮಗಳನ್ನು ಮಾಡಿ ವಿಶೇಷವಾಗಿ ಐಕ್ಯಮತ್ಯ ಹೋಮವನ್ನು ಮಾಡಿ ನಿಮಗೊಂದು ತಾಯತವನ್ನು ಕೊಡ್ತೇವೆ. ಈ ತಾಯ್ತನ ಧಾರಣೆ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ನಾನು ಯಾವುದೋ ಒಂದು ರತ್ನವನ್ನು ಮತ್ತೊಂದನ್ನು ಇನ್ನೊಂದನ್ನು ಅಭಿಮಂತ್ರಣೆ ಮಾಡಿಕೊಡೋದಕ್ಕಿಂತ ತುಂಬ ಶೀಘ್ರವಾಗಿ ನಿಮಗೆ ಫಲದಾಯಕವಾಗಿ ಒಂದು ತಾಯತವನ್ನು ಕೊಡ್ತೇನೆ. ಸೊ ನಿಮಗೆ ಯಾರ ಜೊತೆಗೆ ಐಕ್ಯಮತ್ಯವಾಗಬೇಕು ಅವ್ರನ್ನ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನು ನಾನು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಐಕ್ಯಮತ್ಯ ಮಂತ್ರದಲ್ಲಿ ಹೋಮ ಮಾಡಿ ಕಳಿಸ್ಕೊಡ್ತೇವಲ್ಲ, ಸೊ ಇದನ್ನು ನೀವು ಕುತ್ತಿಗೆಯಲ್ಲಾಗಲಿ ಕೈಯಲ್ಲಿ ತೋಳಲ್ಲಾಗಲಿ ಧಾರಣೆ ಮಾಡ್ಕೊಳ್ಬಹುದು. ಇದನ್ನು ಕಾಣಿಸೋ ಥರನೇ ಹಾಕ್ಕೋಬೇಕು ಅಂತಿಲ್ಲ, ನೀವು ಜೇಬಲ್ಲಿ ಇಟ್ಕೊಂಡ್ರೂ ಆಗತ್ತೆ. ಸೊ ಆದ್ದರಿಂದ ಈ ಐಕ್ಯಮತ್ಯ ಯಾರ ಜೊತೆಗೂ ಜಗಳ ಮನಸ್ತಾಪಗಳಾಗದೆ ಮೇಷರಾಶಿಯವರು ಒಳ್ಳೆಯ ಐಕ್ಯಮತ್ಯವನ್ನು ಪಡ್ಕೊಳ್ಬೇಕು ಅಂತ ಈ ವಿಶೇಷವಾದಂತಹ ತಾಯಿತವನ್ನು ಕೊಡ್ತಾ ಇದ್ದೇನೆ. ಐಕ್ಯಮತ್ಯ ಮಂತ್ರ ಹೋಮವನ್ನು ಮಾಡಿ ಈ ತಾಯಿತವನ್ನು ಕೊಡ್ತಾ ಇದ್ದೇನೆ, ಜಗಳ ಮನಸ್ತಾಪಗಳು ಕಡಿಮೆ ಆಗಲಿ ಅಂತ. ಅದ್ರ ಜೊತೆಗೆ ಈ ಜಗಳ ಮನಸ್ತಾಪಗಳಾಗ್ಲಿಕ್ಕೆ ಇನ್ನೂ ಹಲವಾರು ಕಾರಣ ಇರುತ್ತೆ. ನಿಮ್ಮ ವೈಯಕ್ತಿಕ ಜಾತಕ ವಾಸ್ತು ದೋಷದ ಬಗ್ಗೆ ನಾನು ಹೇಳಿದೆ, ಅದನ್ನು ಬಿಟ್ಟು ದೃಷ್ಟಿ ದೋಷದಿಂದನೂ ಜಗಳ ಆಗ್ಬಿಡುತ್ತೆ, ಮನಸ್ತಾಪಗಳಾಗ್ಬಿಡುತ್ತೆ. ತುಂಬ ಯಾರ ಜೊತೆಗೆ ನಿಮಗೆ ಅನ್ಯೋನ್ಯತೆ ಬೇಕೋ ಅವ್ರ ಜೊತೆಗೆ ಒಂದು 4 ಸಲ ಓಡಾಡಿದ ತಕ್ಷಣ ಏನಾಗ್ಬಿಡುತ್ತೆ, ದೃಷ್ಟಿ ಆಗ್ಬಿಟ್ಟು ನಿಮಗೆ ಅವರಿಗೆ ಜಗಳ ಆಗ್ಬಿಡುತ್ತೆ ಅಲ್ವಾ. ಸೊ ಆದ್ರಿಂದ ಅಥವಾ ಯಾರೋ ಏನೋ ಮಾಡಿಸಿ ಹಾಕ್ತಾರೆ ನಿಮಗೆ ಅವರಿಗೆ ಜಗಳ ಆಗ್ಬಿಡ್ಲಿ ಅಂತ. ಆದ್ರಿಂದಾಗಿ ನೆಗೆಟಿವ್ ಎನರ್ಜೀಸ್, ನೆಗೆಟಿವ್ ಫೋರ್ಸಸ್ಸಿಂದಲೂ ಜಗಳ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಸೊ ಆದ್ರಿಂದಾಗಿ ಅದನ್ನ ಕಟ್ ಮಾಡಬೇಕು ನಿಮ್ಗಂದ್ರೆ ಐಕ್ಯಮತ್ಯ ಮಂತ್ರದ ಜೊತೆಗೆ ಯಾವ್ದಾದ್ರು ಒಂದು ಪವರ್ಫುಲ್ ಆದಂಥ ಹೋಮ ಬೇಕಾಗತ್ತೆ ನೆಗೆಟಿವ್ ಫೋರ್ಸಿಂದಾಗಿ ಜಗಳ ಮನಸ್ತಾಪಗಳ ಪರಿಹಾರ ಆಗ್ಲಿಕ್ಕೆ. ಅದಕ್ಕೋಸ್ಕರ ನಾವು ಶೂಲಿನಿ ದುರ್ಗಾ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ವಿಶೇಷವಾಗಿ ಒಂದು ತ್ರಿಶೂಲವನ್ನು ಕೊಡ್ತಾ ಇದ್ದೇವೆ ನಿಮ್ಮ ಮನೆಯಲ್ಲಿ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೋಸ್ಕರ. ಇದು ಈ ಹಿಂದೆ ಹೋದ ವರ್ಷ ಸಹ ಕೊಟ್ಟಿದ್ವಿ. ಆ ಹಳೇದೇನಾದ್ರು ಇದ್ರೆ ನಿಮ್ಮಲ್ಲಿ ಅದನ್ನ ಈಗ ನೀವು ವಿಸರ್ಜನೆ ಮಾಡಬೇಕು. ಹಾಗೂ ಈ ಹೊಸದಾದಂತಹ ಮತ್ತೆ ಪುನಃ ಹೊಸದಾಗಿ ಪೂಜೆ ಮಾಡಿ ಎನರ್ಜೈಸ್ ಮಾಡಿಕೊಡ್ತಾ ಇರ್ತಕ್ಕಂತಹ ಈ ತ್ರಿಶೂಲವನ್ನ ನಿಮ್ಮ ದೇವ್ರ ಮೇಲೆ ಆ ಜಾಗದಲ್ಲಿ ಇಟ್ಕೊಳ್ಳಿ. ಆ ಹಳೆಯ ತ್ರಿಶೂಲವನ್ನ ಯಾವ್ದಾದ್ರು ಹರಿಯುವ ನೀರಲ್ಲೋ, ಯಾವ್ದಾದ್ರು ಅಶ್ವತ್ಥ ವೃಕ್ಷ, ನಾಗರಿಕಲ್ಲ ಅಶ್ವತ್ಥ ವೃಕ್ಷ ಅಲ್ಲೆಲ್ಲಾರು ಹೋಗಿ ಅದನ್ನ ವಿಸರ್ಜನೆ ಮಾಡಿ ಬರಬಹುದು. ಸೊ ಅದರಿಂದ ನಾವು ಕೊಡುವಂತಹ ತಾಯಿತವನ್ನ ಈ ಒಂದು ಐಕ್ಯಮತ್ಯ ಹೋಮದಲ್ಲಿ ಅಭಿಮಂತ್ರಣೆ ಮಾಡುವಂತಹ ವಿಶೇಷವಾದ ಒಂದು ತಾಯಿತವನ್ನು ಏನು ಕೊಡ್ತಾ ಇದ್ದೇವೆ, ಈ ತಾಯಿತವನ್ನು ಧಾರಣೆ ಮಾಡ್ಕೊಳ್ಳಿ. ಈ ಶೂಲಿನಿ ದುರ್ಗಾ ಹೋಮದಲ್ಲಿ ಮಾಡ್ತಕ್ಕಂಥ ಅಭಿಮಂತ್ರಣೆ ಮಾಡುವ ತ್ರಿಶೂಲವನ್ನು ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಅಷ್ಟೇ ಅಲ್ಲ, ಸ್ವಯಂವರ ಪಾರ್ವತಿ ಹೋಮವನ್ನು ಸಹ ಮಾಡ್ತಾ ಇದ್ದೇವೆ. ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು ಮಾಡ್ತಾ ಇದ್ದೇವೆ. ಆ ಎಲ್ಲ ಹೋಮಗಳ ಭಸ್ಮ, ಅದರಲ್ಲೂ ವಿಶೇಷವಾಗಿ ಈ ಐಕ್ಯಮತ್ಯ ಮಂತ್ರ ಹೋಮದ ಭಸ್ಮವನ್ನ ಡೈಲಿ ಹಣೆಗೆ ಹಚ್ಕೊಳ್ಳಿ. ನೀವು ಯಾರ ಜೊತೆಗೂ ಮಾತಾಡಬೇಕಾದ್ರೂ ಸಹ ಜಗಳ ಮನಸ್ತಾಪಗಳಾಗದೆ ಅವ್ರ ಜೊತೆಗೆ ಚೆನ್ನಾಗಿ ಐಕ್ಯಮತ್ಯ ಉಂಟಾಗ್ಲಿಕ್ಕೆ ಚೆನ್ನಾಗಾಗತ್ತೆ. ಆಮೇಲೆ ಜಗಳ ಮಾಡಿ ನಿಮಗೆ ಏನಾದ್ರು ಬರಬೇಕಾಗಿರತಕ್ಕಂಥದ್ದು ಜಗಳ ಮಾಡಿ ಕಿತ್ಕೊಳ್ಳೋದಕ್ಕಿಂತ ಬಹಳಷ್ಟು ಜನಕ್ಕೆ ನೈಸಾಗಿ ನಿಮ್ಮ ಕೆಲಸ ಆಗ್ಬಿಡ್ಲಿ ಅನ್ನೋದಿರುತ್ತೆ. ನಿಮ್ಗೆ ಯಾರು ದುಡ್ಡು ಕೊಡ್ಬೇಕಾ, ಜಗಳ ಮಾಡಿ ಕಿತ್ಕೊಳ್ಳೋದು ಬೇಡ, ಆರಾಮಾಗಿ ಕೊಟ್ಬಿಡ್ಲಿ, ಇಲ್ಲಿ ಜಗಳ ಮನಸ್ತಾಪಗಳು ಬೇಡ ಅನ್ನುವಂಥದ್ದು ಇರ್ತದೆ. ಅಲ್ಲಿಯೂ ಸಹ ಈ ಐಕ್ಯಮತ್ಯ ಮಂತ್ರ ತುಂಬ ನಿಮಗೆ ಕೆಲಸ ಮಾಡುತ್ತೆ, ಆಯ್ತಲ್ವಾ? ಅಥವಾ ಯಾರ ಒಂದು ಈ ಶೂಲಿನಿ ದುರ್ಗಾ ಹೋಮದಲ್ಲಿ ಸಂಕಲ್ಪ ಮಾಡೋದ್ರಿಂದ ನೀವು ಬೇರೆ ಅವರ ಒಂದು ಇದಕ್ಕೆ ಏನು ಅವರ ಒಂದು ಪವರ್ಗೆ ನೀವು ಒಳಗಡೆ ಆಗೋದಿಲ್ಲ, ಆಯ್ತಲ್ವಾ? ಅವರ ಒಂದು ಛಾಯೆ, ಅವರ ಒಂದು ಪ್ರಭಾವ ನಿಮಗೇನು ಡಿಸ್ಟರ್ಬ್ ಮಾಡೋದಿಲ್ಲ. ನೀವು ಸರ್ವತಂತ್ರ ಸ್ವತಂತ್ರವಾಗಿ ಚೆನ್ನಾಗಿರ್ತೀರಿ. ನಿಮ್ಮತ್ತೆ ಎಲ್ಲರೂ ಆಕರ್ಷಣೆ ಆಗ್ಬೇಕು ಬಿಟ್ರೆ ನೀವು ಯಾರ್ದೋ ಅವ್ರ ಜೊತೆಗೆ ಆಕರ್ಷತೆಗೆ ಹೋಗುವ ಅವಶ್ಯಕತೆ ಬರೋದಿಲ್ಲ. ಸೊ ಆದ್ದರಿಂದ ಇಂಥ ಒಂದು ವಿಶೇಷ ಹೋಮವನ್ನು ನಾವು ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಮಾಡ್ತಾ ಇದ್ದೇವೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮಗಳನ್ನು ಲೈವ್ ನೋಡ್ಬೋದು ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರ್ತದೆ. ಈಗ ನಾವು ಆ ವಿಶೇಷವಾದ ಐಕ್ಯಮತ್ಯ ಮಂತ್ರವನ್ನು ಕೇಳಿಸ್ಕೊಳ್ಳೋಣ. ಐಕ್ಯಮತ್ಯ ಮಂತ್ರ ಈಗ ನಾನು ಹೇಳಿದ್ದೇನೆ, ಅದನ್ನು ಕೇಳಿಸ್ಕೊಳ್ಳಿ. ಇದನ್ನು ನೀವು ದಯವಿಟ್ಟು 9 ಬಾರಿಯೋ ಅಥವಾ 18 ಬಾರಿಯೋ ಕೇಳಿಸ್ಕೊಂಡ್ರೆ ತುಂಬ ಪವರ್ಫುಲ್ ಆಗಿರುತ್ತೆ. ದಿನ ಬೆಳಗ್ಗೆ ಎದ್ದು ಸ್ನಾನ ಆದ ತಕ್ಷಣ ಈ ಐಕ್ಯಮತ್ಯ ಮಂತ್ರವನ್ನು ಒಂದು 18 ಬಾರಿ ಕೇಳ್ಕೊಂಡು ಹೋಗ್ತಕ್ಕಂಥದ್ದು, 9 ಬಾರಿ ಕೇಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ಇನ್ನು ನೀವು ಎಲ್ಲೇ ಹೋಗಲಿ, ಎಲ್ಲರೂ ಜಗಳ ಮನಸ್ತಾಪ ಆಗ್ತಾ ಇದೆ ಅಂತನ್ಸ್ರೆ ತಕ್ಷಣ ಫೋನ್ ತೆಗೆದು ಇದನ್ನು ಲೌಡ್ ಸ್ಪೀಕರ್ಗೆ ಹಾಕ್ಕೊಂಡು ಅದನ್ನು ಅಲ್ಲೇ ಇಟ್ಕೊಳ್ಳಿ ಜೇಬಲ್ಲಿ, ನೀವು ಕೇಳಿಸ್ಕೊಳ್ಳಿ ಅಥವಾ ಅಲ್ಲೆಲ್ಲರಿಗೂ ಕೇಳಿಸಿ. ಆ ಐಕ್ಯಮತ್ಯ ಮಂತ್ರದಿಂದ ಏನಾಗುತ್ತೆ, ಜಗಳ ಕೂಲ್ ಡೌನ್ ಆಗುತ್ತೆ, ಸ್ವಲ್ಪ ತಿಳಿ ಆಗುತ್ತೆ, ವಾತಾವರಣ ತಿಳಿ ಆಗುತ್ತೆ, ಫ್ರೆಂಡ್ಶಿಪ್ ಜಾಸ್ತಿ ಆಗುತ್ತೆ, ಜಗಳ ಮನಸ್ತಾಪಗಳು ಕಡಿಮೆ ಆಗುತ್ತೆ. ಒಳ್ಳೇದಾಗಲಿ. ಬನ್ನಿ ಮಂತ್ರ ಕೇಳೋಣ, ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ.
ಓಂ ಸಂಸಮಿದ್ಯುವಸೆ ವೃಷನ್ನಗ್ನೇ ವಿಶ್ವಾನ್ಯರ್ಯ ಇಳಸ್ಪದೆ ಸಮಿಧ್ಯಸೆ ಸ ನೋ ವಸೂನ್ಯಾಭರ. ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ. ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ. ಸಮಾನೋ ಮಂತ್ರಃ ಸಮಿತಿಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಷಾಂ. ಸಮಾನಂ ಮಂತ್ರಮಭಿಮಂತ್ರಯೇವ ಸಮಾನೇನ ವೋ ಹವಿಷಾ ಜುಹೋಮಿ. ಸಮಾನೀವ ಆಕೂತಿಃ ಸಮಾನಾ ಹೃದಯಾನಿ ವಃ. ಸಮಾನಮಸ್ತು ವೋ ಮನೋ ಯಥಾ ವಸ್ಸು ಸಹಾಸತಿ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.